ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ನಿಮಗೆ ಒಂದು ಇಂಪಾರ್ಟೆಂಟ್ ನ್ಯೂಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು, ಇವತ್ತಿನ ಈ ತರಗತಿಯಲ್ಲಿ ಹೇಳುವಂತಹ ವಿಷಯವೇ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಕುರಿತು, ಅಂದರೆ HSTR recruitment ಕುರಿತು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಹೌದು, ಈ HSTR call form ಆಗುತ್ತೆ ಅಂಥೇಳಿ 2019ರಿಂದ ಈ ನಮ್ಮ ಸರ್ಕಾರ ಹೇಳ್ತಾ ಬರ್ತಾ ಇದೆ. ಬಟ್ ಯಾವುದೇ ರೀತಿ ನೋಟಿಫಿಕೇಶನ್ ಹೊರಬಿದ್ದಿಲ್ಲ. 2024ರಲ್ಲಿ ಖಂಡಿತ HSTR call form ಆಗುತ್ತೆ ಅಂತ ಹೇಳಿ ತುಂಬ ಜನ ಭಾವಿಸಿದ್ರು. ಸೊ ಆ ಒಂದು ಅವಕಾಶ ಕೂಡ ಈ 2024ರಲ್ಲಿ ನಡೆಯಲಿಲ್ಲ. ಆದರೆ ಇನ್ನು ಮುಂದೆ ಆಗುತ್ತಾ ಅಂದರೆ ಹೌದು, ಖಂಡಿತ 2025ರಲ್ಲಿ GPSTR ಹಾಗೂ HSTR call form ಆಗೋದು 100% ನಿಜ. ಆದರೆ ಯಾವ ತಿಂಗಳಲ್ಲಿ ಕಾಲ್ಫಾರ್ಮ್ ಆಗುತ್ತೆ ಅನ್ನೋದನ್ನು ಅಷ್ಟು ಕ್ಲಿಯರ್ ಆಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ಈ ಸರ್ಕಾರ ಯಾವ ರೀತಿ ನಿರ್ಧಾರ ತಗೊಳುತ್ತೆ ಅನ್ನೋದು ಅವ್ರ ಕೈಯಲ್ಲೇ ಇಲ್ಲ. ಸೊ ಅವರು ಈ ಸದ್ಯನ ಕಾಲ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ, ಬಟ್ ಅದನ್ನು ಮುಂದೂಡ್ತಾನೆ ಹೋಗ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರ ಕೈಗೊಳ್ಳುವಂತಹ ನಿರ್ಧಾರವನ್ನು ನಾವು ನೀವು ಅಂದಾಜಿಸಲು ಸಾಧ್ಯವಿಲ್ಲ. ಹಾಗಾಗಿ HSTR ಹಾಗೂ GPSTR 2025ರಲ್ಲಿ ಖಂಡಿತ ಕಾಲ್ಫಾರ್ಮ್ ಆಗುತ್ತೆ. ಬಟ್ ಯಾವ ಮಂತ್ ಅನ್ನೋದು ಅಷ್ಟು ಕ್ಲಿಯರ್ ಆಗಿ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅದು ನೋಟಿಫಿಕೇಶನ್ ಹೊರಬಿದ್ದಾಗಲೇ ಅರ್ಥ ಆಗೋದಕ್ಕೆ ಸಾಧ್ಯ. ಆದರೆ ಕಾಲ್ಫಾರ್ಮ್ ಆಗೋದಂತೂ ಪಕ್ಕ. ಈ ಕಾಲ್ಫಾರ್ಮ್ ಆದಾಗಲೇ ನಾನು ಓದ್ತೀನಿ ಅಂದರೆ ಖಂಡಿತ ಅದು ಸಾಧ್ಯವಿಲ್ಲ. ಹೌದು ಫ್ರೆಂಡ್ಸ್, ಕಾಲ್ಫಾರ್ಮ್ ಆದಾಗಲೇ ನಾನು ಓದ್ತೀನಿ ಅಂದರೆ ಯಾವುದೇ ಪರೀಕ್ಷೆ ಆದರೂ ನಾವು ಸಕ್ಸಸ್ ಕಾಣೋದಕ್ಕೆ ಸಾಧ್ಯವಿಲ್ಲ. ನಮ್ಮ ಪ್ರಿಪ್ರೇಷನ್ ಕಾಲ್ಫಾರ್ಮ್ ಆಗೋಕ್ಕೂ ಮುಂಚೆ 4 ತಿಂಗಳದಿಂದ ಅಂದರೂ ಮಿನಿಮಮ್ ಅಂದರೂ 4 ತಿಂಗಳ ಮುಂಚೆಯಿಂದನೇ ಸ್ಟಾರ್ಟ್ ಆಗಿರಬೇಕು. ಆಗ ಕಾಲ್ಫಾರ್ಮ್ ಆದ ತಕ್ಷಣ ನಮಗೆ ಟೈಮ್ ಕಮ್ಮಿ ಇರುತ್ತೆ. ಅಪ್ಲಿಕೇಶನ್ ಹಾಕೋಕ್ಕೆ 1 ತಿಂಗಳು, ಅಪ್ಲಿಕೇಶನ್ ಆದ ನಂತರ ಎಕ್ಸಾಮ್ನ ಡೇಟ್ ಹೊರಡಿಸೋಕ್ಕೆ 1 ತಿಂಗಳು ಅವಕಾಶ ಇರುತ್ತೆ. ಸೊ ಹಾಗಾಗಿ ಈ 2 ತಿಂಗಳು ಅಥವಾ 3 ತಿಂಗಳು ಟೈಮ್ನಲ್ಲಿ ನಾವು ಓದಿ ಒಂದು ಜಾಬ್ನ ಪಡ್ಕೋತೀವಿ ಅಂದರೆ ಈಗಿನ ಜನ್ರೇಷನಲ್ಲಿ ಖಂಡಿತ ಅದು ಸಾಧ್ಯವಿಲ್ಲ. ಯಾಕೆಂದರೆ ತುಂಬ ಜನ ಬಕಪಕ್ಷಿ ಥರ ಕಾಯ್ತಾ ಇದ್ದಾರೆ, ಯಾವಾಗ HSTR ಹಾಗೂ GPSTR call form ಆಗುತ್ತೆ ಅಂತೇಳಿ ತುಂಬ ಜನ ಬಕಪಕ್ಷಿ ಥರ ಕಾಯ್ತಾ ಇದ್ದಾರೆ. ಯಾಕೆಂದರೆ ಹೋದ ಸಾರಿ ಆದಂತಹ GPSTR ಪರೀಕ್ಷೆಯಲ್ಲಿ 1:2 ಲಿಸ್ಟ್ ಬಿಟ್ಟಾಗ ತುಂಬ ಜನ ನಿರಾಸೆಯಿಂದ ಹೊರಗುಳಿದ್ರು. ಸೊ ಅವರೆಲ್ಲರೂ ಕಾಂಪಿಟೇಷನ್ ಪೀರಿಯಡ್ನ ಒಂದು ಹೆಜ್ಜೆ ಅಷ್ಟೇ ಹಿಂದುಳಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಆ ಹಿಂದುಳಿದ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾಲ್ಫಾರ್ಮ್ಗೋಸ್ಕರ ತುಂಬ ಕಾಯ್ತಾ ಕುಳ್ತಿದ್ದಾರೆ. ಹಾಗಾಗಿ ನಮ್ಮ ಪ್ರಿಪ್ರೇಷನ್ ಹೇಗಿರಬೇಕು ಅಂದರೆ ಅವರನ್ನು ಮೀರಿಸುವಂಥ ಪ್ರಿಪ್ರೇಷನ್ ನಮ್ಮದಾಗಿರಬೇಕು. ಅಂದಾಗ ಮಾತ್ರ ನಾವು ಕೂಡ ಒಂದು ಮೆರಿಟ್ ಲಿಸ್ಟ್ನಲ್ಲಿ ನಮ್ಮ ಹೆಸರು ನೋಡೋದಕ್ಕೆ ಸಾಧ್ಯ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಕಾಲ್ಫಾರ್ಮ್ ಆದಾಗ ನಾನು ಓದ್ತೀನಿ ಅಂದರೆ ಖಂಡಿತ ಜಾಬ್ ಪಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ಸೊ ನಮ್ಮ ಪ್ರಿಪ್ರೇಷನ್ ಈಗಲಿಂದಲೇ ಸ್ಟಾರ್ಟ್ ಆಗಬೇಕು. ಹಾಗಾಗಿ ನಿಮ್ಮ ಜೊತೆಗೆ ನಾನು ಕೂಡ ಕೈ ಜೋಡಿಸ್ತಾ ಹೋಗ್ತೀನಿ. ನನ್ನ ಕೈಯಿಂದ ಎಷ್ಟು ಸಾಧ್ಯನೋ ಅಷ್ಟು HSTR ಹಾಗೂ GPSTRಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಸೊ ಯಾರೆಲ್ಲ ನನ್ನ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ಇನ್ನು ಮುಂದಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ. ನಿಮಗೆ ಇಷ್ಟವಾಗುವಂತಹ ಹಾಗೂ ನಿಮಗೆ 100% ಯೂಸ್ಫುಲ್ ಆಗುವಂತಹ ವಿಡಿಯೋಸ್ಗಳನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದು ನನ್ನ ಕಡೆಯಿಂದ ನಾನು ನಿಮಗೆ ಮಾಡ್ತಾ ಇರುವಂತಹ ಪ್ರಾಮಿಸ್ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ಈ ತರಗತಿಯಲ್ಲಿ HSTR ಬಗ್ಗೆ ನೋಡೋದಾದರೆ, ಹೌದು, ಆದಷ್ಟು ಬೇಗ ಈ HSTR call form ಆಗೋದ್ರಲ್ಲಿದೆ. So ನಾನ್ HK ಹಾಗೂ HK ವಿಭಾಗದಲ್ಲಿ ಶಿಕ್ಷಕರ ಕೊರತೆ ಇರೋದ್ರಿಂದ ಮಧು ಬಂಗಾರಪ್ಪ ಸರ್ ಅವರು ತುಂಬಾ ಕಾರ್ಯಕ್ರಮಗಳಲ್ಲಿ ನಾನು ಕಾಲ್ಫಾರ್ಮ್ ಮಾಡ್ತೀನಿ ಅಂತೇಳಿ ಹೇಳ್ತಾ ಹೋಗಿದ್ದಾರೆ. ಸೊ 2025ರಲ್ಲಿ ಈ ಮಾತು ನಿಜ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಹೌದು, 2025ರಲ್ಲಿ ಕಾಲ್ಫಾರ್ಮ್ ಆಗೋದಂತೂ ಪಕ್ಕ. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಈಗಲಿಂದನೇ ಸ್ಟಾರ್ಟ್ ಆಗಲಿ. ಇನ್ನು HSTR ಅಂದರೆ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಸ್ ಅಂತಲೇ ನೋಡ್ಬೋದು. ಸೊ 2025ರಲ್ಲಿ ಈ ಕಾಲ್ಫಾರ್ಮ್ ಖಂಡಿತ. ಇದರ ಜೊತೆಗೆ GPSTR ಕೂಡ ಕಾಲ್ಫಾರ್ಮ್ ಆಗೋದ್ರಲ್ಲಿ ಇದೆ. ಈ HSTR ಕೂಡ ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ಮೊದಲನೇ ಪತ್ರಿಕೆ ಸಾಮಾನ್ಯ ಜ್ಞಾನ. ಸೊ ಮೊದಲನೇ ಪತ್ರಿಕೆ ಯಾವುದು ಅಂದರೆ ಸಾಮಾನ್ಯ ಜ್ಞಾನ ಹಾಗೂ ಪೇಪರ್ 2 ನಿರ್ದಿಷ್ಟ ಪತ್ರಿಕೆ. ಸೊ ಈ ಸಾಮಾನ್ಯ ಜ್ಞಾನ ಪತ್ರಿಕೆಯನ್ನ ಎಲ್ಲ ವಿಭಾಗದ ಶಿಕ್ಷಕರು ಕೂಡ ಈ ಪರೀಕ್ಷೆಯನ್ನ ಅಟೆಂಡ್ ಆಗಲೇಬೇಕು. ಸೊ ಅವರು ಹಿಂದಿ ಶಿಕ್ಷಕರೇ ಆಗಿರ್ಬೋದು, ಇಂಗ್ಲಿಷ್ ಶಿಕ್ಷಕರೇ ಆಗಿರ್ಬೋದು, ಹಾಗೂ ವಿಜ್ಞಾನ ಶಿಕ್ಷಕರೇ ಆಗಿರ್ಬೋದು, ಅಥವಾ ಸೋಷಿಯಲ್ ಸೈನ್ಸ್ ಶಿಕ್ಷಕರೇ ಆಗಿರ್ಬೋದು, ಅಥವಾ ಕನ್ನಡ ಶಿಕ್ಷಕರೇ ಆಗಿರ್ಬೋದು. ಸೊ ಎಲ್ಲ ರೀತಿಯ ವಿಭಾಗದ ಶಿಕ್ಷಕರು ಈ ಸಾಮಾನ್ಯ ಜ್ಞಾನ ಪರೀಕ್ಷೆಯನ್ನು ಅಟೆಂಡ್ ಮಾಡಲೇಬೇಕು. ಇನ್ನು ನಿರ್ದಿಷ್ಟ ಪತ್ರಿಕೆ ಪೇಪರ್ 2 ಹೊಂದಿರುತ್ತೆ. ಸೊ ಅದು ಅವರು ಯಾವ ವಿಭಾಗದಲ್ಲಿ ಶಿಕ್ಷಕರಾಗಲು ಬಯಸುತ್ತಾರೋ ಆ ವಿಭಾಗದ ಶಿಕ್ಷಕರು ಈ ನಿರ್ದಿಷ್ಟ ಪತ್ರಿಕೆಯನ್ನು ಅಟೆಂಡ್ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್, ಕನ್ನಡ ಶಿಕ್ಷಕರಾಗುವವರು ಕನ್ನಡ ಪತ್ರಿಕೆಯನ್ನ, ಅಂದರೆ ನಿರ್ದಿಷ್ಟ ಪತ್ರಿಕೆ ಕನ್ನಡ ಹೊಂದಿರ್ತಾರೆ. ಇನ್ನು ವಿಜ್ಞಾನ ಶಿಕ್ಷಕರಾಗುವವರು ವಿಜ್ಞಾನವನ್ನ ನಿರ್ದಿಷ್ಟ ಪತ್ರಿಕೆಯಾಗಿ ಹೊಂದಿರ್ತದ. ಇನ್ನು ಇಂಗ್ಲಿಷ್ ಟೀಚರ್ ಆಗುವಂಥವರು ನಿರ್ದಿಷ್ಟ ಪತ್ರಿಕೆ ಅಂದರೆ ಪೇಪರ್ 2 ಅವರಿಗೆ ಇಂಗ್ಲಿಷ್ ಪತ್ರಿಕೆಯನ್ನ ಒಳಗೊಂಡಿರುತ್ತದೆ. ಸೊ ಈ ರೀತಿ ಒಟ್ಟು HSTR ಪರೀಕ್ಷೆಯನ್ನ ಎರಡು ಪತ್ರಿಕೆಗಳಲ್ಲಿ ನೋಡಬಹುದು. ಪತ್ರಿಕೆ 1 ಸಾಮಾನ್ಯ ಜ್ಞಾನ ಹಾಗೂ ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ. ಇನ್ನು ಸಾಮಾನ್ಯ ಜ್ಞಾನ ಪತ್ರಿಕೆ ಹಾಗೂ ನಿರ್ದಿಷ್ಟ ಪತ್ರಿಕೆ ಏನೆಲ್ಲ ಸಿಲೆಬಸ್ ಅನ್ನ ಒಳಗೊಂಡಿರುತ್ತದೆ ಅನ್ನೋದನ್ನ ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಇನ್ನು ಪೇಪರ್ 1ಗೆ ಸಂಬಂಧಪಟ್ಟಂತೆ ಸಿಲೆಬಸ್ ನೋಡೋದಾದ್ರೆ, ಮೊದಲನೇದಾಗಿ ಸಾಮಾನ್ಯ ಜ್ಞಾನ.
ಸೊ ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ನಾಲೆಜು, ಇದು ಒಟ್ಟು 25 ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿ, ಇದು 25 ಅಂಕಗಳಿಗೆ ಸಂಬಂಧಪಟ್ಟಂತೆ 25 ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಇನ್ನು ಇಂಗ್ಲಿಷ್ ಅಂದರೆ ಜನರಲ್ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ 12 ಪ್ರಶ್ನೆಗಳು ಅಂದರೆ 12 ಅಂಕಗಳಿಗೆ ಸಂಬಂಧಪಟ್ಟಂತೆ ಈ ಪೇಪರ್ 1ನಲ್ಲಿ ಈ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಹೊಂದಿರುತ್ತದೆ. ಇನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ 13 ಪ್ರಶ್ನೆಗಳನ್ನು ಈ ಪೇಪರ್ 1 ಒಳಗೊಂಡಿರುತ್ತದೆ. ಇನ್ನು ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ 25 ಅಂಕಗಳಿಗೆ ಸಂಬಂಧಪಟ್ಟಂತೆ 25 ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಸೊ ಒಟ್ಟು ಎಷ್ಟು ಅಂದರೆ 100 ಅಂಕಗಳಿಗೆ ಸಂಬಂಧಪಟ್ಟಂತೆ ಈ ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತದೆ. ಅಂದರೆ 100 ಅಂಕಗಳಿಗೆ 100 ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಯಾವುದು ಅಂದರೆ ಪೇಪರ್ 1. ಈ ಪೇಪರ್ 1 ಅನ್ನು ಎಲ್ಲಾ ವಿಭಾಗದ ಶಿಕ್ಷಕರು ಈ ಪತ್ರಿಕೆಯನ್ನ ಅಟೆಂಡ್ ಮಾಡಬೇಕು. ಇನ್ನು ಪೇಪರ್ 2ಗೆ ಸಂಬಂಧಪಟ್ಟಂತೆ ಮಾಹಿತಿ ನೋಡೋದಾದ್ರೆ ಕನ್ನಡ ಭಾಷೆ 100, ಇಂಗ್ಲಿಷ್ ಭಾಷೆ 100. ಅಂದರೆ ಕನ್ಫ್ಯೂಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಸೊ ಕನ್ನಡ ಶಿಕ್ಷಕರಾಗಬೇಕು ಅಂದರೆ ಅವರು 100 ಅಂಕಗಳನ್ನು ಒಳಗೊಂಡಿರುವಂತಹ ನಿರ್ದಿಷ್ಟ ಪತ್ರಿಕೆಯನ್ನು ಅಟೆಂಡ್ ಮಾಡಬೇಕು. ಇನ್ನು ಇಂಗ್ಲಿಷ್ ಶಿಕ್ಷಕರು ಆಗುವಂತಹ ವಿದ್ಯಾರ್ಥಿಗಳು 100 ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಇಂಗ್ಲಿಷ್ ಪತ್ರಿಕೆಯನ್ನ ಅಟೆಂಡ್ ಮಾಡಬೇಕು. ಇನ್ನು ಹಿಂದಿ ಭಾಷೆನೂ ಅಷ್ಟೇ, ಆಮೇಲೆ ಸಮಾಜ ವಿಜ್ಞಾನ ಶಿಕ್ಷಕರು ಕೂಡ ಅಷ್ಟೇ. ಈ ರೀತಿ 100 ಅಂಕಗಳಿಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟ ಪತ್ರಿಕೆಯನ್ನ ಬರಿತಾ ಹೋಗಬೇಕು. ಸೊ ಸಾಮಾನ್ಯ ಜ್ಞಾನ ಅಂದ್ರೆ ಪೇಪರ್ 1ಗೆ ಸಂಬಂಧಪಟ್ಟಂತೆ 100 ಅಂಕಗಳು ಹಾಗೂ ನಿರ್ದಿಷ್ಟ ಪತ್ರಿಕೆ ಪೇಪರ್ 2ಗೆ ಸಂಬಂಧಪಟ್ಟಂತೆ 100 ಅಂಕಗಳು. ಸೊ ಒಟ್ಟು 200 ಅಂಕಗಳಿಗೆ ಸಂಬಂಧಪಟ್ಟಂತೆ ಈ ಪರೀಕ್ಷೆಯನ್ನ ನಾವು ಬರೆಯಬೇಕಾಗುತ್ತದೆ. ಸೊ ಇಷ್ಟು ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಮಾಹಿತಿ. ಇನ್ನು ಪೇಪರ್ 1ಗೆ ಸಂಬಂಧಪಟ್ಟಂತೆ ಮಾಹಿತಿ ನೋಡೋದಾದ್ರೆ ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಇಂಗ್ಲಿಷ್, ಕಂಪ್ಯೂಟರ್ ಹಾಗೂ ಮೆಂಟಲ್ ಅಬಿಲಿಟಿ. ಸೊ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ಆಲ್ ನಾನು ತರಗತಿಗಳನ್ನು ಮಾಡಿದ್ದೀನಿ. ಸೊ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಾಗೂ ಇಂಗ್ಲಿಷ್ಗೆ ಹಾಗೂ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಆಲ್ರೆಡಿ ನನ್ನ ಚಾನಲ್ನಲ್ಲಿ ಆ ಎಲ್ಲ ವಿಡಿಯೋಸ್ಗಳು ಇದಾವೆ ಫ್ರೆಂಡ್ಸ್. ಸೊ ಯಾರೆಲ್ಲ ನೋಡಿಲ್ಲ ಒಂದ್ಸಾರಿ ನೀವು ವಾಚ್ ಮಾಡ್ಬೋದು. ಇನ್ನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇನ್ನು ಮುಂದಿನ ತರಗತಿಯಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತರಗತಿಗಳು ಬರ್ತಾ ಹೋಗ್ತವೆ. ಯಾಕೆಂದ್ರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 25 ಅಂಕಗಳು ಬರೋದ್ರಿಂದ ಸೊ ಈ ವಿಭಾಗಕ್ಕೆ ಹೆಚ್ಚಿನ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಹಾಗಾಗಿ ಸಾಮಾನ್ಯ ಜ್ಞಾನ ಹಾಗೂ ಶೈಕ್ಷಣಿಕ ಮನೋವಿಜ್ಞಾನ ಹಾಗೂ ಕಂಪ್ಯೂಟರ್, ಇಂಗ್ಲಿಷ್, ಮೆಂಟಲ್ ಅಬಿಲಿಟಿಗೆ ಸಂಬಂಧಪಟ್ಟಂತೆ ಪೇಪರ್ 1 ಇರೋದ್ರಿಂದ ಸೊ ನಾನು ಆಲ್ಮೋಸ್ಟ್ ಆಲ್ ಪೇಪರ್ 1 ಹಾಗೂ ಪೇಪರ್ 2ಗೆ ಸಂಬಂಧಪಟ್ಟಂತೆ ಇನ್ನು ಮುಂದಿನ ವಿಡಿಯೋಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಹಾಗೂ ಪೇಪರ್ 2ಗೆ ಸಂಬಂಧಪಟ್ಟಂತೆ ಗೊತ್ತಿದೆ, ನೀವೆಲ್ಲರೂ ಯಾವ ವಿಭಾಗದ ಶಿಕ್ಷಕರಾಗಲು ಬಯಸುತ್ತೀರೋ ಸೊ ಆ ವಿಭಾಗಕ್ಕೆ ಸಂಬಂಧಪಟ್ಟಂತೆ 100 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನ ನೀವು ಬರಿತಾ ಹೋಗಬೇಕು.
ಇನ್ನು ನಿಮ್ಮ ಎಲ್ಲರ ತಲೆಯಲ್ಲಿ ಇರೋದು ಒಂದೇ ಒಂದು ಕ್ವಶನು, ನೆಗೆಟಿವ್ ಅಂಕ ಇರುತ್ತಾ ಅಂಥೇಳಿ. ಸೊ ಇಲ್ಲ, PDO ಪರೀಕ್ಷೆನ ಅಟೆಂಡ್ ಮಾಡಿದ್ರಿ, ಅಲ್ಲಿ ಕೂಡ ನೆಗೆಟಿವ್ ಅಂಕಗಳು ಇತ್ತು. ಇನ್ನು ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಕೂಡ ಅಟೆಂಡ್ ಮಾಡಿದಿರಿ ಅನ್ಕೋತೀನಿ ಎಲ್ಲರೂ. ಸೊ ಅಲ್ಲಿ ಕೂಡ ನೆಗೆಟಿವ್ ಅಂಕಗಳು ಒಳಗೊಂಡಿತ್ತು ಪ್ರಶ್ನೆ ಪತ್ರಿಕೆ. ಆದರೆ ಈ HSTR ಹಾಗೂ GPSTR ಪರೀಕ್ಷೆಯಲ್ಲಿ ಯಾವುದೇ ರೀತಿ ಋಣಾತ್ಮಕ ಅಥವಾ ನೆಗೆಟಿವ್ ಅಂಕಗಳು ಇರೋದಿಲ್ಲ. ಹಾಗಾಗಿ ಇದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ನೆಗೆಟಿವ್ ಅಂಕಗಳು ಇದ್ದಾಗ ತುಂಬಾ ಜನ ಗೆಸ್ ಮಾಡಿ ಉತ್ತರ ಹಾಕೋದಕ್ಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ಗೆಸ್ ಮಾಡಿ ಉತ್ತರ ಹಾಕಿದ್ರೆ ಅದು ತಪ್ಪಾಗುತ್ತೋ ಸರಿಯಾಗುತ್ತೋ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಈ ಒಂದು HSTR ಹಾಗೂ GPSTR ಪರೀಕ್ಷೆಯಲ್ಲಿ ಯಾವುದೇ ಋಣಾತ್ಮಕ ಅಥವಾ ನೆಗೆಟಿವ್ ಅಂಕಗಳು ಇಲ್ಲದಿರುವ ಕಾರಣದಿಂದ ಸೊ ಇಲ್ಲಿ ಸ್ಕೋರಿಂಗ್ ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಪ್ರಿಪ್ರೇಷನ್ ಈಗಲಿಂದನೇ ಸ್ಟಾರ್ಟ್ ಆಗಲಿ ಫ್ರೆಂಡ್ಸ್. ಯಾಕೆಂದ್ರೆ ತುಂಬಾ ಜನ ಈ ಒಂದು ಕಾಲ್ಫಾರ್ಮ್ಗೋಸ್ಕರ ಆಯ್ತಾ ಸ್ಟಡಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲರ ಹಿಂದಾಕಿ ಹೋಗೋದು ಅಂದ್ರೆ ಅಷ್ಟು ಈಸಿ ಮಾತಲ್ಲ ಅಂತೇಳಿ ಅನ್ಕೋತೀನಿ. ಹಾಗಾಗಿ ನಿಮ್ಮೆಲ್ಲರ ಪ್ರಿಪ್ರೇಷನ್ 2 ಪಟ್ಟು ಹೆಚ್ಚಾಗಿರಲಿ, ಅಂದಾಗ ಮಾತ್ರ ನಿಮ್ಮ ಹೆಸರು ಮೆರಿಟ್ ಲಿಸ್ಟ್ ನಲ್ಲಿ ಕಾಣೋದಿಕ್ಕೆ ಸಾಧ್ಯ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನು ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ದಿನಾಲು ಒಂದೊಂದು ವಿಡಿಯೋಸ್ಗಳನ್ನ ಮಾಡಿ ಹಾಕೋದಿಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋಸ್ಗಳನ್ನ ನನ್ನ ಕಡೆಯಿಂದ ಕೊಡೋದಿಕ್ಕೆ ನಾನು ಕೂಡ ಟ್ರೈ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಯಾರೆಲ್ಲ ಈ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡ್ತಾ ಹೋಗಿ. ಇನ್ನು ಮುಂದೆ ಬರುವಂತಹ ವಿಡಿಯೋಸ್ಗಳು HSTR ಹಾಗೂ GPSTR ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳನ್ನು ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಮನಸ್ಸಿನಲ್ಲಿ ಏನೇ ಈ HSTR ಹಾಗೂ GPSTR ಪರೀಕ್ಷೆಯ ಕುರಿತು ಡೌಟ್ಸ್ಗಳು ಇದ್ದರೆ ಅದನ್ನು ಕಮೆಂಟ್ಗಳ ಮೂಲಕ ತಿಳಿಸ್ತಾ ಹೋಗಿ. ನಿಮ್ಮ ಕಮೆಂಟ್ಗಳಿಗೆ ನಾನು ಉತ್ತರ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು HSTRಗೆ ಸಂಬಂಧಪಟ್ಟಂತೆ ಸಿಲೆಬಸ್ ಆಗಿತ್ತು. ಅದರ ಜೊತೆಗೆ ಎಷ್ಟು ಪೇಪರ್ಗಳನ್ನು ಒಳಗೊಂಡಿರುತ್ತದೆ ಈ ಪರೀಕ್ಷೆ ಅನ್ನೋದು ನಿಮ್ಗೆಲ್ಲರಿಗೂ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಇನ್ನು ಮುಂದೆ ಬರುವಂತಹ ವಿಡಿಯೋಸ್ಗಳು ಈ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳು ಬರ್ತಾ ಹೋಗ್ತವೆ. ಹಾಗಾಗಿ ಈ ತರಗತಿಯನ್ನ ಇಲ್ಲಿವರೆಗೂ ವೀಕ್ಷಣೆ ಮಾಡಿದ ತಮಗೆಲ್ಲರಿಗೂ thank you so much. So ನಿಮ್ಮ ಪ್ರಿಪ್ರೇಷನ್ ಈಗಲಿಂದನೇ ಸ್ಟಾರ್ಟ್ ಆಗಲಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಒಳ್ಳೇದಾಗಲಿ. Bye friends.